ಸ್ನೇಹಿತರೆ ನಮಸ್ಕಾರ. ವಯಸ್ಸು ಯಾರಿಗಾಗಲ್ಲ ಹೇಳಿ, ಎಲ್ರಿಗೂ ಕೂಡ ಆಗೋದೆ. ಇವತ್ತು ನಮಗೆ, ನಾಳೆ ನಿಮಗೆ, ನಾಡಿದ್ದು ಅವರಿಗೆ, ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ವಯಸ್ಸಾಗೋದೆ. ಆದರೆ ವಯಸ್ಸಾದ ಬಳಿಕ ಹೇಗಿರ್ತೀವಿ ನಾವು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಈ ಅನಾರೋಗ್ಯ ಅನ್ನೋದನ್ನು ಕೂಡ ಯಾರೂ ಕೂಡ ತಪ್ಪಿಸೋಕೆ ಸಾಧ್ಯವಿಲ್ಲ. ಹಾಗೆಯೇ ಎಷ್ಟೇ ದೊಡ್ಡ ನಟನಾಗಿದ್ದರು, ಎಷ್ಟೇ ದೊಡ್ಡ VIP ಆಗಿದ್ರೂ ಕೂಡ ವಯಸ್ಸು ಆದಾಗ ಅಥವಾ ಸಮಸ್ಯೆಗಳು, ದೈಹಿಕವಾದಂಥ ಸಮಸ್ಯೆಗಳು ಬಂದಾಗ ಅನುಭವಿಸಲೇಬೇಕು, ಬೇರೆ ದಾರಿ ಇಲ್ಲ. ಅದೇ ರೀತಿ ಹಿರಿಯ ನಟ ದೊಡ್ಡಣ್ಣನ ಇತ್ತೀಚಿನ ಪರಿಸ್ಥಿತಿಯನ್ನು ಕಂಡವರು ದಿಗ್ಭ್ರಮೆಗೊಂಡು, ಅಯ್ಯೋ ಅಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಿದ್ದಂಥ ದೊಡ್ಡಣ್ಣಗೆ ಸಡನ್ನಾಗಿ ಏನಾಯಿತು, ಇದ್ಯಾಕೆ ಈ ರೀತಿ ಒದ್ದಾಡ್ತಿದ್ದಾರೆ? ಅದರಲ್ಲೂ ಕೂಡ ಕಾರ್ನಿಂದ ಇಳಿದ ತಕ್ಷಣ ವಾಕರ್ನ ಸಹಾಯ, ವಾಕರ್ನಿಂದ ನೇರವಾಗಿ ವೀಲ್ ಚೇರ್ಗೆ ಶಿಫ್ಟು, ವೀಲ್ ಚೇರ್ನಲ್ಲಿ ಇನ್ನೊಬ್ಬರ ಸಹಾಯದಿಂದ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಂತಹ ಪರಿಸ್ಥಿತಿ. ಈ ರೀತಿ ಕನ್ನಡ ಚಿತ್ರರಂಗದ ಹಿರಿಯ ನಟ ದೊಡ್ಡಣ್ಣ ಕಳೆದ ಕೆಲವು ದಿನಗಳಿಂದ ಇಂಥದ್ದೊಂದು ಕಷ್ಟದಿಂದ ಯಾಕೆ ಜೀವನವನ್ನು ಸಾಗಿಸ್ತಿದ್ದಾರೆ, ಏನಾಯ್ತು ಅವ್ರ ಕಾಲಿಗೆ? ಒಂದು ಕಡೆ ಕುಬೇರನಂತಿದ್ದಂತಹ ಅಳಿಯ ವೀರೇಂದ್ರ ಪಪ್ಪಿ ಅಲ್ಲಿ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿದಂಥ ಕಾರಣಕ್ಕೋಸ್ಕರ ಈ ಇಡಿಯ ವಶದಲ್ಲಿದ್ದರೆ, ಮತ್ತೊಂದು ಕಡೆ ಬಗೆದಷ್ಟು ಕಡೆ ಸಿಕ್ಕಿ ಎಲ್ಲೆಲ್ಲಿ ಕೈ ಹಾಕ್ತಾರೋ ಅಲ್ಲೆಲ್ಲ ಹಣ, ಚಿನ್ನ ಇವೆಲ್ಲ ಸಿಗ್ತಿದ್ದಾವೆ ಒಂದು ಕಡೆ. ಮತ್ತೊಂದು ಕಡೆ ದೊಡ್ಡಣ್ಣ ಇಲ್ಲಿ ವೀಲ್ ಚೇರ್ನಲ್ಲಿ ಓಡಾಡ್ತಿದ್ದಾರೆ. ಏನಾಯ್ತಪ್ಪ ಇವ್ರ ಜೀವನದಲ್ಲಿ ಅಂತೇಳಿ ಸಾಕಷ್ಟು ಜನರಿಗೆ ಟೆನ್ಷನ್ ಇದೆ. ಅಂಥದ್ದು ಏನಾಯಿತು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದ ಹಿರಿಯ ನಟ ದೊಡ್ಡಣ್ಣ ಕಳೆದ ಕೆಲವು ದಿನಗಳಿಂದ ಎಲ್ಲಿಯೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಸಾಮಾನ್ಯವಾಗಿ ಸಿನಿಮಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದಂತಹ ಇವರು ಯಾರ ಕಣ್ಣಿಗೂ ಕೂಡ ಬಿದ್ದೇ ಇರಲಿಲ್ಲ. ಆದರೆ ಇದಕ್ಕೆ ಒಂದು ಕಾರಣನೂ ಕೂಡ ಇದೆ. ಆ ಕಾರಣ ಏನು ಅನ್ನೋದು ಈಗ ಗೊತ್ತಾಗಿದೆ. 3 ತಿಂಗಳ ಹಿಂದೆ ದೊಡ್ಡಣ್ಣ ಜಾರಿ ಬಿದ್ದು ಸೊಂಟವನ್ನು ಮುರ್ಕೊಂಡಿದ್ರು. ಈಗ ನಿಧಾನವಾಗಿ ಚೇತರಿಸಿಕೊಂಡಿದ್ದಾರೆ ಎನ್ನುವಂತಹ ಶಾಕಿಂಗ್ ಸಂಗತಿ ಬಹಿರಂಗ ಆಗಿದೆ. ಹೌದು, ದೊಡ್ಡಣ್ಣ ಅಂದರೆ ಸದಾ ಲವಲವಿಕೆಯಿಂದ ಮತ್ತು ತಮಾಷೆಯನ್ನು ಮಾಡಿಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ, ಸಿನಿಮಾದ ಎಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ದವರು. ಎಲ್ಲಿಗೆ ಕರೆದ್ರೂ ಕೂಡ ಖುಷಿಯಿಂದ ಹೋಗಿ ಆ ಕಾರ್ಯಕ್ರಮದಲ್ಲಿ ವಿಸಿಟ್ ಮಾಡಿ ಬರ್ತಿದ್ರು. ಸಿನಿಮಾದಲ್ಲಿ ನಟಿಸೋದು ಕಡಿಮೆ ಆಗಿದ್ರು ಕೂಡ ಸಿನಿಮಾದ ಮುಹೂರ್ತ ಕಾರ್ಯಕ್ರಮಗಳಾಗಿರ್ಬೋದು, ಪ್ರೆಸ್ ಮೀಟ್ಗಳಲ್ಲಾಗಿರ್ಬೋದು, ಅಥವಾ ಈ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ಹೀಗೆ ಬೇರೆ ಬೇರೆ ಸಂಘಗಳಲ್ಲೂ ಕೂಡ ತುಂಬ ಆಕ್ಟಿವ್ ಆಗಿದ್ದಂಥ ದೊಡ್ಡಣ್ಣ ಇತ್ತೀಚೆಗೆ ಎಲ್ಲೂ ಕೂಡ ಕಾಣಿಸ್ತಿರಲಿಲ್ಲ. ಕುಟುಂಬದ ಪೂಜಾ ಕಾರ್ಯಕ್ರಮದ ವೇಳೆ ಕಾಲು ಜಾರಿ ಬಿದ್ದಂತಹ ದೊಡ್ಡಣ್ಣ ನಡೆಯೋದಕ್ಕೆ ಆಗದಿರುವಂಥ ಪರಿಸ್ಥಿತಿಗೆ ತಲುಪಿದ್ರು ಅನ್ನುವಂಥ ಸಂಗತಿ ಈಗ ಬಹಿರಂಗ ಆಗಿದೆ. ಇದರಿಂದ ಅವರ ಸೊಂಟ ಮತ್ತು ಮೂಳೆ 3 ಪೀಸ್ ಆಗಿತ್ತು. ಕೂಡಲೇ ಅವರಿಗೆ 4 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲಾಗಿತ್ತು. ಈಗ ನಿಧಾನವಾಗಿ ಎದ್ದು ಓಡಾಡೋದಕ್ಕೆ ದೊಡ್ಡಣ್ಣ ಪ್ರಯತ್ನವನ್ನು ಪಡ್ತಿರುವಂಥ ದೃಶ್ಯಗಳು ಕರಳು ಹಿಂಡುವಂತೆ ನಡೆದ ಬಳಿಕ ಸಂದರ್ಶನವೊಂದನ್ನು ಕೊಟ್ಟಿರುವಂತಹ ದೊಡ್ಡಣ್ಣನವರು ಏನಾಯಿತು, ಹೇಗಾಯಿತು, ಆ ನಂತರ ಏನೆಲ್ಲ ಪರಿಸ್ಥಿತಿಯನ್ನು ಎದುರಿಸಿದ್ರು ಅನ್ನೋಂಥ ಸಂಗತಿಯನ್ನು ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಸೊಂಟಕ್ಕೆ ಪೆಟ್ಟನ್ನು ಮಾಡಿಕೊಂಡಂತಹ ಘಟನೆಯ ಬಗ್ಗೆ ಇಂಚಿಂಚು ವಿವರಿಸಿದ್ದಾರೆ. ಜಾರಿ ಬಿದ್ದಂತಹ ಘಟನೆಯಿಂದ ಹಿಡಿದು ಶಸ್ತ್ರಚಿಕಿತ್ಸೆಯ ಬಗ್ಗೆ ಅವರು ವಿವರವಾಗಿ ಮಾತನಾಡಿದ್ದಾರೆ. ಏನೇನು ಹೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ.
ಇದೇ ಜುಲೈ 9ನೇ ತಾರೀಕು ಏನಾಯಿತು ಅಂತ ಹೇಳಿದ್ರೆ, ಶಿವಮೊಗ್ಗದ ಹತ್ತಿರ ಹೊಳಲೂರು ಅಂತೇಳಿ ಅಲ್ಲಿ ನಮ್ಮ ಗುರುಗಳ ಮಠ ಇದೆ. ಜುಲೈ 10ನೇ ತಾರೀಕು ಗುರುಪೂರ್ಣಿಮಾ ಇತ್ತು. ಅಲ್ಲಿ ಮಹಾಮೃತ್ಯುಂಜಯ ಹೋಮವನ್ನು ಇಟ್ಟುಕೊಂಡಿದ್ವಿ. ನಮ್ಮ ಮನೆಯವರೆಲ್ಲರೂ ಕೂಡ ಬರೋರಿದ್ರು. ಮಠವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಂದಿದ್ದೆ. 9ನೇ ತಾರೀಕು ಮನೆಯವರು ಬರೋರಿದ್ರು. ಅಂದೇನಾಯಿತು ಅಂದರೆ, ಸ್ನಾನ ಮಾಡ್ಕೊಂಡು ಬಂದೆ. ಸಿಕ್ಕಾಬಟ್ಟೆ ಮಳೆ ಇತ್ತು. ಶೂ ತೊಳೆದಿರಲಿಲ್ಲ. ಹೀಗಾಗಿ ಶೂವನ್ನು ತೊಳೆದು ಕೈಗೆ ತೊಳ್ಕೊಂಡು ಬಂದೆ. ಅಷ್ಟರಲ್ಲಿ ಏನಾಗಿತ್ತು ಅಂದರೆ, ಆ ಶೂನಲ್ಲಿ ಸೋಪಿನ ನೀರು ಬಿದ್ದಿತ್ತು. ಅದು ಗೊತ್ತಾಗಲಿಲ್ಲ. ಬಲಗಾಲಿಟ್ಟೆ, ಎಡಗಾಲು ಆ ಕಡೆ ಜಾರಿತು. ಕೂಡಲೇ ಹಿಪ್ಪು 3 ಸ್ಲಿಪ್ ಪೀಸ್ ಆಯಿತು ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಜಾರಿ ಬಿದ್ದಿದ್ದಷ್ಟೇ ಇವ್ರಿಗೆ ಗೊತ್ತು. ನೋಡಿದ್ರೆ ಇವರು ಬಾಡಿ ವೆಯ್ಟ್ ಬೇರೆ ಜಾಸ್ತಿ ಅಲ್ಲ, ಹಿಪ್ಪು 3 ಪೀಸ್ ಆಗಿತ್ತು. ಅಷ್ಟೊತ್ತಿಗಾಗಲೇ 9:45 ಆಗಿತ್ತು. ಯಾವ ವೈದ್ಯರು ಕೂಡ ತೆಗೆಯಲಿಲ್ಲ. ರಾತ್ರಿಯೆಲ್ಲ ನೋವು ಅನುಭವಿಸಿದೆ. ಬೆಳಿಗ್ಗೆ ಎಲ್ಲಿಗಾದರೂ ಒಂದು ಕಡೆ ಹೋಗಿ ತೋರಿಸಿದ್ರೆ ಸಾಕಪ್ಪ ಅಂತೇಳಿ ಅಂದ್ಕೊಂಡೆ. ಹಿಪ್ ಮಲ್ಟಿ ಫ್ರಾಕ್ಚರ್ ಆಗಿದೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹೇಳಿದ್ರು. ಬಳಿಕ 4 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆಯನ್ನು ಮಾಡಿದರು. ಸೊಂಟಕ್ಕೆ ಅಷ್ಟು ಗಂಭೀರವಾದಂಥ ಪೆಟ್ಟು ಬಿದ್ದಿದೆ ಅಂತೇಳಿ ಹೇಳಿದರು. ವೈದ್ಯರು ಬಂದರು, ಬಲಗಾಲು ಊದಿತ್ತು, ಕಾಲನ್ನು ಫೋಲ್ಡ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿದ್ರು, ಆಗಲಿಲ್ಲ. ಸರ್, ಮಲ್ಟಿ ಫ್ರಾಕ್ಚರ್ ಆಗಿದೆ, ದಯವಿಟ್ಟು ಬೇಜಾರಾಗಬೇಡಿ, ಬೆಂಗಳೂರಿಗೆ ಕಳಿಸ್ಕೊಡ್ತೀವಿ, ಅಲ್ಲಿ ಚಿಕಿತ್ಸೆ ಸುಲಭ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಕಳಿಸ್ಕೊಟ್ರು ಶಿವಮೊಗ್ಗದಿಂದ. ಇಲ್ಲಿ ಎಕ್ಸ್ರೇ ತೆಗೆದು ಹೀಗೆಲ್ಲ ಆಗಿದೆ ಅಂತೇಳಿ ಹೇಳ್ತಾರೆ. ಬೆಳಗ್ಗೆನೆ 4 ಗಂಟೆಗಳ ಕಾಲ ಆಪರೇಷನ್ ಮಾಡಿದ್ರು. ನನಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ದೊಡ್ಡಣ್ಣ ಆ ಘಟನೆಯನ್ನು ವಿವರಿಸ್ತಾರೆ. ಈಗ ನನಗೆ 76 ವರ್ಷ ನಡೀತಾ ಇದೆ. ನವೆಂಬರ್ 12ಕ್ಕೆ 76 ತುಂಬಿ 77ಕ್ಕೆ ಬೀಳುತ್ತೆ. ಈ 76 ವರ್ಷದಲ್ಲಿ ಆಗದಂಥ ಅನುಭವ ಕೇವಲ ಈ 3 ತಿಂಗಳಲ್ಲಿ ನನಗೆ ಆಗೋಯಿತು ಅಂತಲೂ ಕೂಡ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಇನ್ನೊಂದು ಪ್ರಮುಖವಾದಂಥ ವಿಚಾರವನ್ನು ಕೂಡ ದೊಡ್ಡಣ್ಣ ಹೇಳ್ತಾರೆ. ನನಗೆ ಸತ್ಯ ದರ್ಶನ ಈ 3 ತಿಂಗಳಲ್ಲೇ ಆಯಿತು ಅಂತೇಳಿ. ಯಾವುದೋ ಭ್ರಮೆಯಲ್ಲಿ ಬದುಕ್ತಿರುವೆ ಅಂತೇಳಿ ಅನ್ನಿಸ್ತು. ನಾನು ಬಿದ್ದರೆ ಎಷ್ಟು ಜನ ನೋಡ್ಕೊಳ್ತಾರೆ, ನನ್ನ ಹೆಂಡತಿ ಬಿಡಿ ಚೆನ್ನಾಗಿ ನೋಡ್ಕೊಳ್ತಾಳೆ, ಆ ಸಮಯದಲ್ಲಿ ನಾವು ಬೇರೆಯವ್ರಿಗೆ ಹೊರೆ ಆಗ್ತೀವಿ ಅಂತೇಳಿ ಅನ್ನಿಸ್ಬಾರ್ದು. ಹಾಗೆ ಬದುಕಿ ತೋರಿಸ್ಬೇಕು, ಅದಕ್ಕೆ ಧೈರ್ಯ ಬೇಕು ಅಂತಲೂ ಕೂಡ ದೊಡ್ಡಣ್ಣ ಹೇಳ್ತಾರೆ. ಅಂದರೆ ಸಹಜ ಅಲ್ವಾ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಯಾಕೆ ಅನ್ನೋದು ಇವರ ಭಾವನೆ. ನನ್ನನ್ನು ಅತ್ಯಂತ ಪ್ರೀತಿ ಮಾಡುವಂಥ ಒಂದು ಜೀವ ಇದೆ. ನನಗೆ ಏಟಾಗಿದೆ ಅಂದಾಗ ನನ್ನ ಮಗಳಿಗೆ ಮೊದಲು ಫೋನ್ ಹೋಗಲಿಲ್ಲ. ನನ್ನ ಮನೆಯವರಿಗೆ ಫೋನ್ ಮಾಡ್ತಾನೇ ಇದ್ದೆ, ಅದೂ ಆಗಲಿಲ್ಲ. ನಮ್ಮ ಮನೆಯವರಿಗೆ ಸ್ವಂತ ಮಗನಿಗಿಂತ ಹೆಚ್ಚು ಅದ್ಯಾರು ಅಂತ ಹೇಳಿದ್ರೆ ಅದೇ ರಾಕ್ಲೈನ್ ವೆಂಕಟೇಶ್. ಅಂತಹ ಒಬ್ಬ ಸ್ನೇಹಿತನನ್ನು ಪಡೆದಿರೋದು ನನ್ನ ಪುಣ್ಯ ಅಂತ ಹೇಳಿ ರಾಕ್ಲೈನ್ ವೆಂಕಟೇಶ್ ಬಗ್ಗೆ ದೊಡ್ಡಣ್ಣ ನೆನೆಯದೇ ಸುಮ್ಮನೆ ಇರೋದಿಲ್ಲ. ರಾಕ್ಲೈನ್ ವೆಂಕಟೇಶು ಇವರ ಈ ಇಡೀ ಚಿಕಿತ್ಸೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅನ್ನೋದನ್ನು ಈಗ ಇಲ್ಲಿ ಇವರೇ ಬಾಯಿ ಬಿಟ್ಟು ಹೇಳ್ತಿದ್ದಾರೆ. ಈಗ ದೊಡ್ಡಣ್ಣ ನಡೆಯೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈಗಾಗಲೇ ಆಪರೇಷನ್ ಆಗಿ 3-4 ತಿಂಗಳು ಆಯ್ತಲ್ವಾ, ಈಗ ನಿಧಾನಕ್ಕೆ ನಡೆಯೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಕಂಪ್ಲೀಟ್ ಆಗಿ ಇನ್ನೂ ಕೂಡ ಚೇತರಿಕೆ ಕಂಡಿಲ್ಲ. ಇನ್ನು ಮುಂದೆ ಸ್ವಲ್ಪ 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 ಚೇತರಿಕೆಯನ್ನು ಕಾಣಬಹುದು ಅನ್ನುವಂಥ ಟ್ರಸ್ಟ್ನಲ್ಲಿದ್ದಾರೆ. ಕಾರ್ನಲ್ಲಿ ಓಡಾಡ್ತಾರೆ. ಕಾರ್ನಲ್ಲಿ ಓಡಾಡಿದ್ರು ಕೂಡ ಕೆಳಗಿಳಿಯುವಂಥ ಸಂದರ್ಭದಲ್ಲಿ ವಾಕರ್ನ ಅವಶ್ಯಕತೆ ಇರ್ತದೆ. ವಾಕರ್ನ ಅವಶ್ಯಕತೆಯಿಂದ ವೀಲ್ ಚೇರ್ಗೆ ಶಿಫ್ಟ್ ಆಗಿ ವೀಲ್ ಚೇರ್ನಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಮೂಮೆಂಟನ್ನು ಮಾಡಬಹುದು. ಅಷ್ಟು ಬಿಟ್ಟರೆ ಇನ್ನೂ ಕೂಡ ವೆಯ್ಟ್ ಬಿಟ್ಟು ನಡೆಯುವಂತಹ ಅವನು ಫುಲ್ಲು ಚಾಲೆಂಜ್ ಹಾಕಿ ನಡೀತೀನಿ ಅನ್ನುವಂಥ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ದೊಡ್ಡಣ್ಣ ರೆಡಿಯಾಗಿಲ್ಲ.
ದೊಡ್ಡಣ್ಣ ಅವರೇ ಹೇಳಿದಂತೆ ಅವರಿಗೆ 76 ವರ್ಷ. ಈ 76 ವರ್ಷದಲ್ಲಿ ಅವರು ಮಾಡಿರುವಂಥ ಸಾಧನೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕ. ದೊಡ್ಡಣ್ಣ ಇವತ್ತಿಗೂ ಕೂಡ ತಮ್ಮ ಖಾಸಗಿ ಬದುಕಾಗಿರ್ಬೋದು, ಚಲನಚಿತ್ರ ಬದುಕಾಗಿರ್ಬೋದು, ಎಲ್ಲವನ್ನು ಕೂಡ ಟ್ರಾನ್ಸ್ಪರೆಂಟ್ ಆಗಿ ಇಟ್ಕೊಂಡಂತಹ ಮನುಷ್ಯ. ಎಲ್ಲೂ ಕೂಡ ವಿವಾದಗಳಾಗಿರ್ಬೋದು, ಕಾಂಟ್ರವರ್ಸಿಗಳಾಗಿರ್ಬೋದು, ಆರೋಪಗಳಾಗಿರ್ಬೋದು, ಯಾವುದನ್ನು ಕೂಡ ಮೈ ಮೇಲೆ ಹಾಕೊಂಡಂತಹ ಮನುಷ್ಯ ಅಲ್ವೇ ಅಲ್ಲ. ಅದರಲ್ಲೂ ಕೂಡ ಅಂಬರೀಷ್ ಇರುವಂಥ ಸಂದರ್ಭದಲ್ಲಿ ಅಂಬರೀಷ್ ಅವರ ಆತ್ಮೀಯ ಸ್ನೇಹಿತನಾಗಿ ದೊಡ್ಡಣ್ಣ ಗುರುತಿಸ್ಕೊಂಡಿದ್ರು. ತುಂಬ ಅಂದರೆ ತುಂಬ ಕ್ಲೋಸ್ ಇದ್ದರು ದೊಡ್ಡಣ್ಣ ಮತ್ತು ಅಂಬರೀಷ್ ಅವರೆಲ್ಲ. ಈಗ ರಾಕ್ಲೈನ್ ವೆಂಕಟೇಶ್ ಜೊತೆಗೂ ಕೂಡ ದೊಡ್ಡಣ್ಣ ಅಂತೆಯೇ ಸ್ನೇಹವನ್ನು ಮುಂದುವರಿಸಿದ್ದಾರೆ. ಬದುಕಿರೋದು ಇನ್ನೆಷ್ಟು ವರ್ಷ ಸರ್, ಇರೋಷ್ಟು ವರ್ಷ ಖುಷಿ ಖುಷಿಯಾಗಿರೋಣ ಅಂತೇಳಿ ಹೇಳ್ತಾರೆ. ಮತ್ತೊಂದು ಕಡೆ ದೊಡ್ಡಣ್ಣಗೆ ಒಂದು ಬೇಸರ ಏನು ಅಂತ ಹೇಳಿದ್ರೆ ಅಳಿಯನ ಕತೆ ಕೇಳಿ. ಅಳಿಯ ವೀರೇಂದ್ರ ಪಪ್ಪಿ ನಿಮ್ಗೆ ಗೊತ್ತಲ್ಲ, ಕಾಂಗ್ರೆಸ್ನ ಶಾಸಕ. ಈ ಕಾಂಗ್ರೆಸ್ನ ಶಾಸಕ ವೀರೇಂದ್ರ ಪಪ್ಪಿ ಈಗಾಗಲೇ ಸಿಕ್ಕಲ್ಲಿ ಪಕ್ಕಲ್ಲಿ ಹಣವನ್ನು ಲೂಟಿ ಹೊಡೆದು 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 ಹೊಡೆದು, ಅದರಲ್ಲೂ ಕೂಡ ಎಲ್ಲ 2 ನಂಬರ್ ಬಿಸ್ನೆಸ್ಸು, 2 ನಂಬರ್ ಬಿಸ್ನೆಸ್ಗಳಲ್ಲಿ ಹಣವನ್ನು ಮಾಡಿ, ಬೆಟ್ಟಿಂಗು, ಆನ್ಲೈನ್ ಬೆಟ್ಟಿಂಗು, ಜೊತೆಗೆ ಕೆಸಿನೋ ಅದು ಇದು ಅಂತ ಹೇಳ್ಬಿಟ್ಟು ದುಡ್ಡು ಮಾಡಿ ಈಗ ಇಡಿ ಬಲೆಗೆ ಬಿದ್ದಿದ್ದಾರೆ. ಬಗೆದಲ್ಲೆಲ್ಲ ಹಣ ಸಿಗ್ತಿದೆ, ಬಂಗಾರ ಸಿಗ್ತಿದೆ, ಆಸ್ತಿ ಪಾಸ್ತಿಗಳು ಎಲ್ಲವೂ ಕೂಡ ಸೀಸ್ ಆಗ್ತಿದೆ. ಒಂದು ರೀತಿಯಲ್ಲಿ ವೀರೇಂದ್ರ ಪಪ್ಪಿ ಅಕ್ಷರಶಃ ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾರೆ. ಅದು ಹೇಳಿ ಕೇಳಿ ದೊಡ್ಡಣ್ಣನವರ ಅಳಿಯ ಬೇರೆ. ಹಾಗಾಗಿ ಇಲ್ಲಿ ಸಹಜವಾಗಿ ದೊಡ್ಡಣ್ಣನಿಗೆ ಇಂಥದ್ದೊಂದು ಆತಂಕ ಇದೆ, ಅಯ್ಯೋ ಏನಾಗ್ಬೋದೇನೋ ಅನ್ನುವಂಥದ್ದು. ಈ ಆತಂಕದ ನಡುವೆ ವೀಲ್ ಚೇರ್ನಲ್ಲಿ ಯಾರೆಲ್ಲ ದೊಡ್ಡಣ್ಣ ನೋಡಿದ್ರು ಮೊನ್ನೆ, ಅವರೆಲ್ಲರೂ ಕೂಡ ಸಹಜವಾಗಿ ಆತಂಕಕ್ಕೊಳಗಾಗಿದ್ರು. ಏನಾಯ್ತಪ್ಪ ದೊಡ್ಡಣ್ಣನಿಗೆ, ಚೆನ್ನಾಗಿದ್ರಲ್ಲ, ಆರಾಮಲ್ಲಿ ನಡ್ಕೊಂಡು ಓಡಾಡ್ಕೊಂಡಿದ್ದಂಥವ್ರು ಖಾಲಿ 76 ವರ್ಷಕ್ಕೆ ಈ ರೀತಿ ಆಯ್ತಲ್ಲ ಅಂತಲೂ ಕೂಡ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಈಗ ದೊಡ್ಡಣ್ಣನವರ ಈ ಅನಾರೋಗ್ಯದ ಪರಿಸ್ಥಿತಿ ಬಗ್ಗೆ ಅವರೇ ಸ್ವತಃ ಬಾಯ್ಬಿಟ್ಟು ಹೇಳಿದ್ದಾರೆ. 76 ವರ್ಷದಲ್ಲಿ ಯಾವತ್ತೂ ಕೂಡ ಆಗದಿರುವಂಥ ಅನುಭವ ಕೇವಲ 3 ತಿಂಗಳಲ್ಲಿ ಆಗಿದೆ ಅಂತೇಳಿ ಹೇಳೋದ್ರ ಮೂಲಕ ಈ ಜೀವನ ಹೇಗಿದೆ, ಎಷ್ಟು ಕಷ್ಟವಾಗಿದೆ ಅನ್ನೋದನ್ನು ದೊಡ್ಡಣ್ಣ ವಿವರಿಸಿದ್ದಾರೆ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ದೊಡ್ಡಣ್ಣನವರ ಈ ಪರಿಸ್ಥಿತಿಯನ್ನು ನೋಡಿದ್ರೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.